Hi, hello, ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ಗಡಿಬಿಡಿ ಮಾಡುವ ಸಂಗೀತ ಪ್ರಪಂಚ ಒಳಗೆ ಸ್ವಲ್ಪ ಟೈಮ್ ತಗೊಂಡು ಏನಾದರೂ ನಿಮಗೆ ಮಾಡಿಕೊಡೋಣ ಅಂತ ಬಂದಿದ್ದೀನಿ. ಏನು ಮಾಡ್ತಾಯಿದ್ದೀನಿ ನಾನು ಇವತ್ತು? ನಾನು ರಾಗಿ, ಅದಕ್ಕೆ ಹಾಲು ಬಾಯಿ ಅಂತಾರೆ, ರಾಗಿದು ಬರ್ಫಿ ಮಾಡ್ತಾಯಿದ್ದೀನಿ ನಾನು. ರಾಗಿದ ಹಾಲು ತೆಗೆದು ಆಮೇಲೆ ಕೊಬ್ಬರಿ ಹಾಲು ಎಲ್ಲ ಹಾಕಿ ನಿಮ್ಗೆ ಯಾವ ರೀತಿ ಮಾಡೋದಂತ ನಾನು ತೋರ್ಸಕ್ಕೆ ನಿಮ್ಮ ಕಡೆ ಬಂದಿದ್ದೀನಿ. ಅದಕ್ಕೆ ಏನೇನು ಬೇಕಾಗ್ತದೆ, ಯಾವ ರೀತಿ ಮಾಡೋದು ನೋಡ್ಕೊಂಡು ಬರೋಣ, ಬರ್ತೀರಿ? ರಾಗಿ ಇದೆ, ಇದು ಒಣಗಿದ ರಾಗಿ. ಇದೇನು ಮಾಡ್ತೀನಿ ನಾನೀಗ, ಇದು ನಾನು ನೆನೆಸ್ಬೇಕಾಗಿದೆ. ಅದಕ್ಕೆ ಒಂದು ಇದ್ರೊಳಗೆ ಒಂದು ಅಂದರೆ ಒಂದು ಲೋಟ ತೊಗೋತೀನಿ ನೋಡಿ. ಒಂದು ಲೋಟ ತೊಗೊಂಡಿದ್ದೀನಿ ರಾಗಿ. ಇದು ನೆನೆಸ್ತೀನಿ ಇದ್ರ ಒಂದು ಬೌಲ್ ಒಳಗೆ ಹಾಕಿ. ಆಮೇಲೆ ಇದಕ್ಕೆ ನೀರು ಹಾಕೋದು, ಇದು ನೆನೆಲಿಕ್ಕೆ ಇಡೋದು. ನೋಡಿ, ಈ ಥರ ನೆನೆಸ್ಲಿಕ್ಕೆ ಇಟ್ಟಿದ್ದೀನಿ. ನೆನೀತದ. ನೆನೆದ ಮೇಲೆ ಆಮೇಲೆ ಇದೇನು ಮಾಡೋದು ನಿಮ್ಗೆ ಹೇಳ್ತೀನಿ. ಇಲ್ಲಿ ನೋಡಿ, ಇಲ್ಲಿ ರಾಗಿ ನೆನೆಸಿದ್ದು ನಿನ್ನೆ ಬೆಳಿಗ್ಗೆ ನೆನೆಸಿದ್ದೆ, ಮತ್ತು ಇವತ್ತು ಬೆಳಿಗ್ಗೆ ಇದು ರಾಗಿ ನೆಂದದ. ಒಂದು ರಾತ್ರಿ ಎಲ್ಲ ಪೂರ್ತಿ ನೆನೆಸೋದು ನೋಡಿ ಇದೆಲ್ಲ. ಇದು ಈಗ ಇದೇನು ಮಾಡೋದು, ಮಿಕ್ಸರ ಮಾಡಿ ಇದ್ರ ಹಾಲು ತೆಗಿತೀನಿ ರಾಗಿದು. ಇಲ್ಲಿ ನೋಡಿ, ಆಮೇಲೆ ಇದಕ್ಕೆ ಒಂದು ತೆಂಗಿನಕಾಯಿ ತೊಗೊಂಡಿದ್ದೀನಿ. ತೆಂಗಿನಕಾಯ್ದು ಹಾಲು ತೆಗಿತೀನಿ, ಎಲ್ಲ ಮಿಕ್ಸರ್ ಮಾಡ್ತೀನಿ. ಇದ್ರದ್ದು ಹಾಲು ತೆಗೆದು ಆಮೇಲೆ ರಾಗಿದ ಹಾಲು ತೆಗಿತೀನಿ. ಆಮೇಲೆ ಇಲ್ಲಿ ಬೆಲ್ಲ ಇದೆ. ಇದಕ್ಕೆ 3 ಐಟಮ್ಸ್ ಬೇಕಾಗ್ತಾವ. ಅದಕ್ಕೆ ನಿಮ್ಮದೆಲ್ಲ ಇದು ಒಡೆದು ಎಲ್ಲ ಹಾಲು ಅದು ಎಲ್ಲ ತೆಗೆದಾದ್ಮೇಲೆ ನಿಮ್ಗೆ ತೋರಿಸ್ತೀನಿ ಯಾವ ರೀತಿಯಾಗಿರ್ತದೆ ರಾಗಿ. ಇಲ್ಲಿ ನೋಡಿ, ರಾಗಿ ಹಾಲು ಯಾವ ರೀತಿ ತೆಗೆಯೋದು ಅಂತಂದರೆ, ಇದು ಮಿಕ್ಸರ್ ತೊಗೊಂಡಿದ್ದೀನಿ. ಇದು ಮಿಕ್ಸರ್ ಜಾರ್ ಇದ್ರಾಗ ಹಾಕಿದ್ದೀನಿ. ಈಗ ನಿಮ್ಗೆ ಮಿಕ್ಸರ್ ಮಾಡಿ ತೋರಿಸ್ತೀನಿ. ಇಲ್ಲಿ ನೋಡಿ, ಮಿಕ್ಸರ್ ಜಾರ್ ಒಳಗೆ ಹಾಕಿದ್ದೀನಿ. ಮತ್ತು ಈಗ ಈ ರೀತಿ ಒಂದು ಸಾರಿ ಮಿಕ್ಸರ್ ಮಾಡಿಕೊಂಡೆ. ಈಗ ಮತ್ತೆ ತೋರಿಸ್ತೀನಿ ನಿಮ್ಗೆ ಯಾವ ರೀತಿ ಮತ್ತೆ ಮಾಡೋದು. ಒಂದು 2-3 ಸಾರಿ ಮಾಡ್ಕೊಳ್ಳೋದು, ಆವಾಗ ಸಣ್ಣ ಆಗ್ತದೆ. ರಾಗಿ ಭಾಳ ಹಾರ್ಡ್ ಇರ್ತದಲ್ಲ. ಇಲ್ಲಿ ನೋಡಿ, ಈ ರೀತಿ ಸಣ್ಣ ಮಾಡ್ಕೊಂಡಿದ್ದೀನಿ. ಇನ್ನೂ ಸ್ವಲ್ಪ ಸಣ್ಣ ಮಾಡ್ಕೊತೀನಿ. ಇಲ್ಲಿ ಕಾಣಿಸ್ತಾ ಇದೆಯಲ್ಲ ನಿಮಗೆ ಈ ರೀತಿ ಮಾಡೋದು ಮಿಕ್ಸರ. ಇಲ್ಲಿ ನೋಡಿ ಹೆಂಗಾಗದ ಹಾಲು ಅದೆಲ್ಲ ನುಚ್ಚಿರ್ತದಲ್ಲ ಚೋತ, ಅದೆಲ್ಲ ತೆಗೆದು ಒಗೆಯೋದು. ಆಮೇಲೆ ಅದರ ಹಾಲಷ್ಟೇ ತೊಗೊಳೋದು. ಯಾವ ರೀತಿ ಹಾಲು ಅದ್ರ ತೆಗಿತೀನಿ ನೀವು ನೋಡಿರಿ. ಇಲ್ಲಿ ನೋಡಿ, ಈ ರೀತಿ ಇದು ಮಿಕ್ಸರ್ ಮಾಡಿದ್ದೀನಿ. ಈಗ ಇದು ಮಿಕ್ಸರ್ ಮಾಡ್ಕೊಂಡಿದ್ದೀನಿ. ಮಿಕ್ಸರ್ ಮಾಡಿದ್ದು ಹಾಲು. ಈಗ ಬಟ್ಟೆ ಒಂದೊಂದು ಸಲ ಏನಾಗ್ತದೆ, ಒಂದೊಂದು ಬಟ್ಟೆ ಭಾಳ ದಪ್ಪ ಇರ್ತಾವೆ, ಒಂದೊಂದು ಬಟ್ಟೆ ಭಾಳ ಇದನ್ನ ಇರ್ತದೆ. ಅದಕ್ಕೆ ನಾನು ಈ ಚಾಣ್ಗಿ ತೊಗೊಂಡಿದ್ದೀನಿ. ಚಾಣ್ಗಿ ಒಳಗೆ ಚಾನ್ಸೋಣ ಅಂತ ಹಾಲು. ಇಲ್ಲಿ ನೋಡಿ, ಯಾಕಂದರೆ ಇದು ಮೇನ್ ಅಂತಂದ್ರೆ ಇದು ಹಾಲು ಮೇನ್ ತೆಗಿಯೋದು ಇದು ಭಾಳ ಇದು ಇರ್ತದೆ. ಇದರ ಹಾಲು ತೆಗೆದು ಮಾಡೋದು ಇರ್ತದಲ್ಲ ಅದು, ಅದಕ್ಕೆ ಅಷ್ಟು ಬಾಯಿ ಒಳಗೆ ಇಷ್ಟು ಕರಗ್ತದಲ್ಲ ತಿನ್ನುವಾಗ, ಒಂದು ಸ್ವಲ್ಪ ಚೋತ ಅನ್ನೋದು ಇದ್ರೊಳಗೆ ಬರೋದನ್ನೇ ಇಲ್ಲ. ಇಲ್ಲಿ ನೋಡಿ, ಇಲ್ಲಿ ನೋಡಿ ಯಾವ ರೀತಿ ಇಲ್ಲಿ ಕಾಣಿಸ್ತಾ ಇದೆ ನಿಮ್ಗೆ ಹಾಲು. ಇಲ್ಲಿ ನೋಡಿ, ಇಲ್ಲಿ ನೋಡಿ, ಇಲ್ಲಿ ನೋಡಿ ಚೋತ ಇದ್ರದ್ದು ಏನು ಇದು ಇರ್ತದಲ್ಲ, ಇಲ್ಲಿ ನೋಡಿ ಇದು ಇದೇನಿರ್ತದಲ್ಲ ಇದು ಚೋತ ನೋಡಿ. ಇದು ಒಗೆದು ಬಿಡೋದು ಈಗ. ಇದು ನೋಡಿ ಎಷ್ಟು ಯಾವುದೇ ಕೆಲಸ ಯಾವ ರೀತಿ ಮಾಡೋದಿರ್ತದೆ ನೋಡಿ. ಇಲ್ಲಿ ನೋಡಿ, ಸ್ವಲ್ಪ ಇದನ್ನಾಯ್ತು ಅಂತಂದ್ರೆ ಎಲ್ಲಾದ್ರಾಗ ಎಲ್ಲ ಹಾಲು ಒಳಗೆ ಹಾಲು ತೆಗ್ದಿದ್ದ ರೀತಿ ಇರ್ತದಲ್ಲ, ಅದ್ರಾಗ ಎಲ್ಲ ಬೀಳ್ತದೆ. ಅದಕ್ಕೆ ನಿಧಾನಕ್ಕೆ ಈ ಕೆಲಸ ಒಳಗೆ ಇಲ್ಲಿ ನೋಡಿ ಈ ರೀತಿ ಭಾಳ ಟೇಸ್ಟಿ ಅಂದ್ರೆ ಭಾಳ ಟೇಸ್ಟಿ ಆಗ್ತದಪ್ಪ ಇದು ತಿನ್ನಾಕ. ಏನು ಹೇಳೋದಿಲ್ಲ, ಭಾಳ ಎಲ್ಲ ಬೆಲ್ಲ ಅದು ಹಾಕಿ ಮಾಡಿರ್ತೀವಿ. ಆಮೇಲೆ ಜಾಸ್ತಿ ಬೆಲ್ಲ ಏನು ಹಾಕಿರಲ್ಲ ಇದಕ್ಕೆ, ಯಾಕಂದ್ರೆ ಕೊಬ್ಬರಿನೂ ಸ್ವೀಟ್ ಇರ್ತದೆ. ಆಮೇಲೆ ಇದು ರಾಗಿದು ಇರ್ತದಲ್ಲ, ಇದು ಅಷ್ಟು ಇದನ್ನ ಇರಲ್ಲ, ಇದು ಹಿಂಗೆ ರುಚಿ ಇರ್ತದೆ ಇದು ರಾಗಿ ಹಾಲು. ನೋಡಿ, ನಿಮಗೆಲ್ಲ ರಾಗಿ ಹಾಲು ತೆಗೆದಾದ್ಮೇಲೆ ಸಿಗ್ತೀನಿ ಮತ್ತೆ ನಿಮಗೆ. ಇಲ್ಲಿ ನೋಡಿ, ಈಗ ಕೊಬ್ಬರಿ ಹಾಲು ತೆಗೆದಾಯ್ತು ರಾಗಿದ. ಆಮೇಲೆ ಈಗ ಕೊಬ್ಬರಿ ನೋಡಿ, ಈ ಥರ ಹಸಿ ಕೊಬ್ಬರಿ ತೊಗೊಂಡಿದ್ದೀನಿ ನಾನು. ಹಸಿ ಕೊಬ್ಬರಿ ಈಗ ಹಾಲು ತೆಗಿತಾ ಇದ್ದೀನಿ. ಈ ರೀತಿ ಕೊಬ್ಬರಿ ಚೋತಾಯಿ ಇದೆಲ್ಲ ಬಂದದ. ಕೊಬ್ಬರಿ ಹಾಲನ್ನು ತೆಗೆದು ಇದ್ರೊಳಗೆ ಮಿಕ್ಸ್ ಮಾಡಿದ್ದೀನಿ ನಾನು. ಇಲ್ಲಿ ನೋಡಿ, ಆ ಚೋತ ನೋಡಿ ಯಾವ ರೀತಿ ಅದ. ಇದ್ರೊಳಗೆ ಏನಿರಲ್ಲ, ಹಾಲಿರಲ್ಲ, ಏನಿರಲ್ಲ, ಇದು ಚೋತಾನೇ ಎಲ್ಲ ಕೊಬ್ಬರಿದ ಇದ್ರೊಳಗೆ ಈ ರೀತಿ. ಈಗ ಇದ್ರೊಳಗೆ ಬೆಲ್ಲ ಹಾಕಿ ಆಮೇಲೆ ಗ್ಯಾಸ್ ಮೇಲೆ ಇಡೋದು. ಇಲ್ಲಿ ನೋಡಿ, ನಾನು ಬೆಲ್ಲ ಏನು ಮಾಡಿದ್ದೀನಿ, ಮೊದಲು ಸ್ವಲ್ಪ ಈ ರೀತಿ ಬೆಲ್ಲ ಏನು ಮಾಡಿದ್ದೀನಿ, ಜಜ್ಜಿಟ್ಟಿದ್ದೀನಿ ಈ ರೀತಿ, ಅಂದರೆ ಬೇಗ ಕರಗ್ತದ ಅಂತ ಹೇಳಿ. ಇಲ್ಲಿ ನೋಡಿ ಯಾವ ರೀತಿ ಮಾಡಿಟ್ಟಿದ್ದೀನಿ ಬೆಲ್ಲ. ಈ ರೀತಿ ಸಣ್ಣ ಮಾಡಿ ಇಟ್ವಿ ಅಂದರೆ ಏನಾಗ್ತದೆ, ಗಡ್ಬಡಿ ಟೈಮ್ದಾಗ ನಮಗೆ ಭಾಳ ಈಸಿ ಆಗ್ತದೆ ಇದು. ಇಲ್ಲಿ ನೋಡಿ, ಈಗ ಬೆಲ್ಲ ಇದ್ರೊಳಗೆ ಹಾಕೊಳ್ಳೋದು, ಮತ್ತೆಲ್ಲ ಸರಿಯಾಗಿ ಮಿಕ್ಸ್ ಮಾಡ್ಕೊಳ್ಳೋದು. ಭಾಳ ಏನು ಸ್ವೀಟ್ ಮಾಡೋದು ಬೇಡ, ಅಂದರೆ ಈಗ ಜಾಸ್ತಿ ಎಲ್ಲರೂ ಭಾಳ ಸ್ವೀಟ್ನು ತಿನ್ನೋದು ಕಮ್ಮಿ ಮಾಡಿಬಿಟ್ಟಾರೆ ಈಗ, ಭಾಳ ಭಾಳ ಸ್ವೀಟ್ ಬೇಡ ಅಂಥೇಳಿ. ಅದ್ರ ಸಲುವಾಗಿ ಸ್ವಲ್ಪ ಸ್ವೀಟ್ ಕಮ್ಮಿನೇ ಮಾಡೋಣ. ನೀವು ಆದರೂ ಸ್ವಲ್ಪ ಸ್ವೀಟೇ ಜಾಸ್ತಿ ಅದು ತಿನ್ನೋಕೆ ಹೋಗಬೇಡ್ರಿ, ಸ್ವಲ್ಪ ಕಮ್ಮಿನೇ ಮಾಡಿರಿ.
ಈಗೇನು ಇದ್ರ ಹಾಕಿದ್ದೀನಲ್ಲ, ಈಗೇನು ಮಾಡೋದು, ಸರಿಯಾಗಿ ನಾವು ಈ ರೀತಿ ಬೆಲ್ಲ ಮತ್ತು ಇದು ಎರಡು ಮಿಕ್ಸ್ ಮಾಡೋದು ನೋಡಿ ಸರಿಯಾಗಿ ಹಿಂಗೆ ಕೈಲಿ ಈ ರೀತಿ.
ಭಾಳ ಕೆಲಸ ಆಯ್ತಲ್ಲ ಇದು.
ಯಾಕಂದರೆ ತಿನ್ನಾಕ ಇದು ಹೆಂಗೆ ಗುಳುಮ್ ಗುಳುಮ್ ಹೋಗ್ತದೆ ಗೊತ್ತಿದೆಯಲ್ಲ, ಎಷ್ಟು ಟೇಸ್ಟಿ ಇರ್ತದೆ ತಿನ್ನುವಾಗ. ಎಷ್ಟು
ನಾ ಅಂತೂ ಹಸರು ತಿಂದು ಹೆಂಗೆ ಬಿದ್ದಿದ್ದೆ.
<laughs> ನಿನಗಂತೂ ಭಾಳ ಇಷ್ಟ ಅಲ್ಲ ಇದು, ನಿನ್ನ ಫೇವ್ರೇಟ್ ಅಲ್ಲ ಇದು.
ಹ್ಞೂ.
ಮತ್ತು ಭಾಳ ಬೇಗ ಆಗ್ತದೆ ಇದು. ಈಗ ಈಗ ಹಾಂ, ಅಂದರೆ ಈಗ ಮಾಡಕ್ಕೆ ಮಾಡುವಾದ ಪ್ರೊಸೀಜರ್ ಇದ್ರದ ಇದ.
ಭಾಳ ಬೇಗ.
ಈಗ ನಾವು ರೆಡಿ ಮಾಡ್ಕೊಂಡ್ವಿ ಇದು, ಇದಕ್ಕೆ ಬ್ಯಾಟರ್ ಅಂತಾರೆ. ಬ್ಯಾಟರ್ ರೆಡಿ ಮಾಡ್ಕೊಂಡ್ವಿ. ಬಾಯ್ಲ್ ಆಗ್ಲಿಕ್ಕೆ ಭಾಳ ಬೇಗ ಪಟ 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 ಬಾಯ್ಲ್ ಆಗಿಬಿಡ್ತೈತಿ ಈಗ.
ಇಂಥದ್ದು ಮಾಡಿ ಫ್ರಿಜ್ ಒಳಗೆ ಇಡಾಕ ಬರೋದಿಲ್ಲ ತಿಂಗ್ಳುಗಟ್ಲೆ?
ಬರ್ತದಲ್ಲ, ಬರ್ತದ, ನಡೀತದೆ, ಇಡ್ಬೋದು ಫ್ರಿಜ್ ಒಳಗೆ, ಫ್ರೀಝರ್ ಒಳಗೂ ಇಡ್ಬೋದು.
ನಡೀತೈತೆ ಇಟ್ಟರೆ? ಖರೆ ಇಡಬಾರ್ದು ಅಂತಾರಲ್ಲ.
ಹಾಂ, ಅದೇ ಫ್ರೀಝರ್ ಒಳಗೆ ನಾವು ಇಟ್ಕೊಂಡು ತಿನ್ಬೋದು. ಖರೆ ಜಾಸ್ತಿ ಈಗಿನವ್ರು
ಹಂಗಲ್ಲ, ಇದು ನೀರು ಥರ ಮಾಡಿ.
ಇಲ್ಲ, ನೀರು ಥರ ಮಾಡಿನೂ ಇಡ್ಬೋದು. ನೀರು ನಾವು ಯಾವ ಫ್ರೀ ಇದ್ದಾಗ ನಾವು ಮಾಡ್ಕೊಂಡು ಇಟ್ಕೊಳ್ಳೋದು.
ಭಾಳ ಮಾಡಿ ಇಟ್ಬಿಡೋದು.
ಹಾಂ, ಭಾಳ ಮಾಡಿ ಇಟ್ಕೊಳ್ಬೋದು. ಹಾಲಿಂದು ಕೊಬ್ಬರಿ ಹಾಲದು ಉಳಿಯಲ್ಲ, ಕೊಬ್ಬರಿ ಹಾಲದು ಭಾಳ ಕೆಡ್ತದೆ.
ಇದ್ರ ಯಾವ ಹಾಲು ಹಾಕೋದು? ಕೊಬ್ಬರಿದು?
ಕೊಬ್ಬರಿ ಹಾಲು ಮತ್ತು ರಾಗಿ ಹಾಲು.
ಅದಕ್ಕೆ ಮತ್ತು ಭಾಳ.
ಮತ್ತು ಇದಕ್ಕೆ ಯಾವ್ದು ಹಾಲದು, ಆಕಳ ಹಾಲು, ಎಮ್ಮೆ ಹಾಲು ಇದ್ರ ಏನು ನಾವು ಯೂಸ್ ಮಾಡಿ.
ನೆಕ್ಸ್ಟ್ ಏನು ಮಾಡೋದು?
ಇದು ಸ್ಮೆಲ್ ಎಷ್ಟು ಘಮ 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 ಬರ್ತಾ ಇದೆ ನೋಡಿ ಇದ್ರ ಸ್ಮೆಲ್.
ಇವ್ರಿಗೆ ಹೆಂಗೆ ಗೊತ್ತಾಗ?
ಈಗ ನಮಗೆ ಇದ್ರ ನೀವು ಮಾಡ್ತಾ ಇರ್ತೀರಲ್ಲ ರಾಗಿ ತೆನಿ ಹಾಲಿಂದ, ಹಸಿ ಹಾಲಿನ ಥರ ಎಷ್ಟು ಟೇಸ್ಟ್ ಇದು, ಟೇಸ್ಟ್ ಅಂತ ಇದ್ದೀನಿ, ಘಮ ಘಮ ವಾಸನೆ ನೋಡಿ ಇದ್ರದ್ದು. ಈಗ ಏನು ಮಾಡೋದು, ಇದು ಗ್ಯಾಸ್ ಮೇಲೆ ಈ ರೀತಿ ನಾವೇನು ಮಾಡೋದು, ಇದು ಬಾಯ್ಲ್ ಮಾಡ್ಲಿಕ್ಕೆ ಈಗ ಇಡೋದು ಎಲ್ಲ. ಈಗ ನಾನು ಗ್ಯಾಸ್ ಸ್ಟಾರ್ಟ್ ಮಾಡಿದ್ದೀನಿ ನೋಡಿ. ಇಲ್ಲಿ ಗ್ಯಾಸ್ ಸ್ಟಾರ್ಟ್ ಮಾಡಿ ಏನು ಮಾಡಿದ್ದೀನಿ, ಗ್ಯಾಸ್ ನಾನು ಜೋರು ಮಾಡಿದ್ದೀನಿ. ಇಲ್ಲಿ ಜೋರು ಮಾಡಿದ ಕೂಡಲೇ ಈಗ ನಾವು ಯಾವಾಗಲೂ ಏನು ಮಾಡೋದು, ಹಿಂಗೆ ನಮ್ಮ ಕೈ ಎಲ್ಲ ಕೈ ಇರ್ತದಲ್ಲ, ಹಿಂಗೆ ಯಾವಾಗಲೂ ತಿರ್ಸ್ಕೊತಾ ಇರೋದು ನೋಡಿ ಇದಕ್ಕೆ. ಯಾಕಂದ್ರೆ ಭಾಳ ಬೇಗ ಗಂಟಾಗ್ಬಿಡ್ತದೆ ಇದು. ರಾಗಿದು ಏನಿದೆಯಲ್ಲ ಇದು ಭಾಳ ಬೇಗ ಹಾಲು ಇರ್ತದೆ, ಭಾಳ ಬೇಗ ಫಾಸ್ಟ್ ಆಗ್ಬಿಡ್ತದೆ. ಇಲ್ಲಿ ನೋಡಿ, ನಾನು ಬೆಲ್ಲ ಅಂತೂ ಜಜ್ಜಿದು ಹಾಕೊಂಡಿದ್ದೀನಿ. ಅದಕ್ಕೆ ಏನಾಯ್ತು ನೋಡಿ, ಇಲ್ಲಿ ಸ್ವಲ್ಪ ಬೆಲ್ಲದ ಇದನ್ನು ಅಷ್ಟದ, ಪೂರ್ತಿ ಬೆಲ್ಲ ಕರಿಬಿಟ್ಟೈತೆ ನಮ್ದು. ಇಲ್ಲಿ ನೋಡಿ ಇದ್ರೊಳಗೆ ನೋಡಿ, ಈಗ ನೋಡಿ ಹೆಂಗೆ ತಿಳುವುದಲ್ಲ, ಹೆಂಗೆ ಗಟ್ಟಿ ಹಾಕೋದು ಬರ್ತೈತೆ ನೋಡ್ರಿ. ಈಗ ಎಷ್ಟು ಬೇಗ ಅದು ಗಟ್ಟಿ ಆಗ್ತದೆ.
ಬಿಸಿ ಇದ್ದಾಗ ಗಟ್ಟಿ ಆಗ್ತೈತಿ.
ಹಾಂ, ಬಿಸಿ ಬಿಸಿ ಇದ್ದಾಗನ ಚಾಲು ಆಗ್ತೈತೆ ಅದು.
ಹಂಗ್ಯಾಕೆ ಗಟ್ಟಿ ಆಗ್ತದ?
ಅದು ಬರೀ ಹಾಲಿಂದ, ಅದು ಬರೀ ಇದ್ರೊಳಗೆ ಇದನ್ನೇ ಇರೋದಿಲ್ಲ, ನುಚ್ಚು ಅನ್ನೋದೇ ಇರೋದಿಲ್ಲ. ಬರೀ ಇದ್ರೊಳಗೆ ಏನು ರಾಗಿ ಹಾಲು, ಕೊಬ್ಬರಿ ಹಾಲು ಅಷ್ಟೇ ಇದೆ. ಅದು ಬಾಯ್ಲ್ ಆಗಾಕ ಏನು ಟೈಮ್ ಹತ್ತೋದಿಲ್ಲ. ಫೈಬರ್ ಇತ್ತು ಎಲ್ಲ ಇತ್ತಂದ್ರೆ ಅದು ಟೈಮ್ ಹತ್ತದ. ಒಳಗಿಂದ ಇದು ಒಳಗಿಂದ ಸಾಫ್ಟ್ ನಾವು ಇದನ್ನ ತಗೊಂಡೇವಲ್ಲ ಹಾಲು, ಅದು ಭಾಳ ಬೇಗ ಬಾಯ್ಲ್ ಆಗ್ತದೆ. ಇದು ಭಾಳ ನೀರು ತಿಳು ಮಾಡೋದಿಲ್ಲ. ತಿಳು ಮಾಡಿದ್ರಂದ್ರೆ ಏನಾಗ್ತದ, ಖೀರ್ ಟೈಪ್ ಆಗ್ತದ, ಗಟ್ಟಿ ಆಗಲ್ಲ ಇದು. ಅದಕ್ಕೆ ನೀರು ಸಹಿತ ನೀವು ಗಟ್ಟಿ ಹಿಂಗೆ ಇರ್ಬೇಕಿದು.
ಎಷ್ಟೊತ್ತಾಗ್ತೈತಿದು?
ಆಗ್ತದೆ. ಒಮ್ಮೆ ಹಿಂಗೆ ಸ್ವಲ್ಪ ಗಟ್ಟಿಯಾಗ ಚಲೋ ಆಯ್ತಂದ್ರೆ ಆಯ್ತು ಇದು.
ಈಗ ಆಗತೈತಿ.
ಆಗತೈತಿ. ಅದು ಹಿಟ್ಟು ಇರ್ತದಲ್ಲ, ರಾಗಿ ಹಾಲಿಂದ ಹಿಟ್ಟು ಬರ್ತದೆ ಅದು. ಅದು ಹಿಟ್ಟು ಏನು ತೆಗ್ದಿರ್ತೀವಲ್ಲ, ಅದು ಹಿಟ್ಟು ಕುದಿಬೇಕು. ಭಾಳ ಪೌಷ್ಟಿಕ ಇದು ಮಕ್ಕಳಿಗೆ, ವಯಸ್ಸಾಗಿದ್ದವರಿಗೆ, ಆಮೇಲೆ ಎಲ್ಲ ಅಂದ್ರೆ ಹಿಂಗೆ ತಿಂದ್ರೆ.
ನನ್ನ ಸೈಕಲ್ ಅದು ಎಲ್ಲ ಹೊಡೋದು ರಾಜ್ ಇದೆ ಏನು?
ಹಾಂ, ಇದೆ ಇದಮ್ಮ. ನೀನು ಭಾಳ ಇಷ್ಟ ಅದ. ಆಮೇಲೆ ನೀ ಅಂಥದ್ದು ಬಿಸ್ಕಿಟ್ ಇರಲಿ, ಯಾವುದೇ ಇರಲಿ, ಬೇಕ್ರಿ ಐಟಮ್ಸ್ ಇರಲಿ, ನೀ ಭಾಳ ಇಷ್ಟಪಟ್ಟು ತಿನ್ನೋದನ್ನೇ ಇಲ್ಲ ಮನ್ಸಾರೆ. ಕರೆ ಇಂಥವೆಲ್ಲ ನೀ ಭಾಳ ಇಷ್ಟಪಟ್ಟು ತಿಂತಿ. ಮತ್ತು ಇದನ್ನ ಮಾಡೋದು ನಿನ್ನ ಸಲುವಾಗಿ ಮಾಡತ್ತಿದ್ದೆ.
ಖರೆ ಇದು ಮಾಡೋಕ್ಕಾಗೋದಿಲ್ಲಲ್ಲ ಬರೀ ಬರೀ.
ಬರೀ ಬರೀ ಮಾಡೋದಂದ್ರೆ ಮಾಡ್ಬೋದು, ನಾವು ಟೈಮ್ ತಕ್ಕೊಂಡು ಮಾಡ್ಬೋದು. ಇದೇನು ಆರಾಮ್ ಮಾಡಕ್ಕೆ ಕುಂತು ಅಂದ್ರೆ ಟೈಮ ಬೆಳಿಗ್ಗೆ ಏನೋ ನಾವು ಈಗ ಏನೋ ಕೆಲಸ ಇತ್ತು, ಅವಸರ ಒಳಗೆ ಮಾಡಬಾರ್ದು, ಸ್ವಲ್ಪ ಟೈಮ್ ತಕ್ಕೊಂಡು ಮಾಡ್ಬೋದು.
ನಮ್ಗೆ ಟೈಮ್ ಇಲ್ಲ.
ಹ್ಞೂ.
ನನ್ನ ಬರ್ತಡೇ ನಾಳೆ ತತ್ಕ ಮಾಡತ್ತದ.
ಹ್ಞೂ, ಸ್ವೀಟ್ ಮಾಡ್ತಾ ನೋಡಿ, ಇದು ಗಟ್ಟಿ ಆಗ್ತಾ ಇದೆ ಈಗ. ನೋಡಿ ಹೆಂಗೆ ಕುದಿಯೋದು ಆವಾಜ್ ಬರ್ತಾ ಇದೆ ನೋಡಿ. ಇಲ್ಲಿ ನೋಡಿ, ಇಲ್ಲಿ ನೋಡಿ ಯಾವ ರೀತಿಗ ಆಗ್ತಾ ಇದೆ ನೋಡಿ ಈಗ. ನೋಡಿ.
ಗಟ್ಟ
ಗಟ್ಟಿ ಆಗ ಸ್ಟಾರ್ಟ್ ಆಯ್ತು ಈಗ.
ಫುಲ್ ಇದ್ದಿದ್ದು ಅರ್ಧ ಆಗತ್ತೆ.
ಹ್ಞೂ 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 ಹಿಂಗೆ ಗಟ್ಟಿ ಹಾಕೋದು ಬರ್ತದೆ ಇದು.
ಕಮ್ಮಿ ಆಗ್ತೈತೇನು ಭಾಳ?
ಕಮ್ಮಿ ಆಗಲ್ಲ, ಗಟ್ಟಿ ಆಗ್ತದೆ ಅಷ್ಟೆ. ಲಿಕ್ವಿಡ್ ಇದ್ದದ್ದು ಗಟ್ಟಿ ಆಗ್ತದೆ.
ಏನು ವೈಟ್ ಥರ ಬರತೈತಲ್ಲ.
ಹಾಂ, ನೊರೆ ಬರ್ತಾ ಇದೆ, ಅದು ಎರಡೂ ಮಿಕ್ಸ್ ಆಗ್ತಾ ಇದೆ ಹಾಲು. ಆಮೇಲೆ ಇಲ್ಲಿ ನೋಡಿ ಕನ್ಸತದ ನೋಡು, ಕನ್ಸತದ ಇದು ನೋಡಿ ಯಾವ ರೀತಿ ಇತ್ತು ಮತ್ತು ಯಾವ ರೀತಿ ಆಯ್ತು ನೋಡಿ ಇದು.
ಗಟ್ಟ ಆತ್ಲ. ಹ್ಞೂ. ಮತ್ತೆ ಏನು ಮಾಡೋದು ಈಗ?
ಯಾವ್ದು ಈಗೇನು ಮಾಡೋದಿಲ್ಲ, ಹಿಂಗೆ ಅಲ್ಗಾಡ್ಸ್ಕೊತಿರೋದು. ಇಲ್ಲಿ ನೋಡಿ, ಇನ್ನೂ ಗಟ್ಟಿ ಆಗ್ಬೇಕಿದು. ಇಲ್ಲಿ ನೋಡಿ, ನಮ್ಮ ಸ್ಪೂನ್ ಅಲ್ಗಾಡ್ಸಕ್ಕೆ ಕೊಡುವಾತ ಅಷ್ಟು ಗಟ್ಟಿ ಆಗಿಬಿಟ್ಟೈತಿ ಇದು. ಇಲ್ಲಿ ನೋಡಿ, ಇಲ್ಲಿ ನೋಡಿ.
ಜಲ್ ಥರ ಆಗತದ.
ಹಾಂ, ಪೂರ್ತಿ ಜೆಲ್ ಥರನ. ಈಗ ನಾವು ಹಲ್ವಾ ಅದು ತಿಂತೇವಲ್ಲ, ಎಲ್ಲ ಎಲ್ಲ ಅದ ಅದೇ ರೀತಿ ಮಾಡಿರ್ತಾರೆ ಅವ್ರು.
ಹ್ಞೂ.
ಈಗ ನಾವು ಹೊರಗಡೆ ತೊಗೊಂಬಂದಿಂದ ಇದು. ಹಾಂ ಹಾಂ ಮಾಡ್ಬೋದಲ್ಲ, ಗೋಧಿದು ಮಾಡ್ಬೋದು ಇದೇ ರೀತಿ.
ಗೋಧಿದು ಈ ಟೈಪ್ ಮಾಡ್ಬೋದು.
ಅದು ಹಿಂಗೆ ಆಗ್ತದೆ ಸೇಮ್. ಇಲ್ಲಿ ನೋಡಿ, ಗಟ್ಟಿ ಆಗತ್ತದ.
ಹ್ಞೂ.
ಇಲ್ಲಿ ನೋಡಿ, ಏನಿದ್ದದು ಏನಾಯ್ತು ನೋಡಿ ಇದು. ಇಲ್ಲಿ ನೋಡಿ, ಇಲ್ಲಿ ನೋಡಿ, ಇದು ಇದ್ರದ್ದು ಅಂತ ಯಾರಿಗಾದ್ರೂ ತೋರಿಸಿದ್ರೆ ಗೊತ್ತಾಗ್ತದೆ. ಇಲ್ಲಿ ನೋಡಿ, ಇದ್ರ ಆಗಿದೆ ನಾನು ಮಾಡಿದ್ದೀನಂತ ಗೊತ್ತಾಗ್ತದೆ. ಇನ್ನು ಹೇಳಿ ನೋಡೋಣ. ಇಲ್ಲಿ ನೋಡಿ,
ಬಂದ್ ಮಾಡೋದಿದು.
ಈಗ ಬಂದ್ ಮಾಡೋದು. ಆಮೇಲೆ ಒಂದು ಪ್ಲೇಟ್ ಒಳಗೆ ಸುರುವುದು. ಏನು ಅಳಗ್ಯಾಡ್ಸ್ಕೊತಿರ್ಬೇಕಿದು. ಇದು ಯಾವಾಗಲೂ ಇದು ಹಿಂಗೆ ಕೈ ಬಿಡಬಾರ್ದು. ಇದು ಕೈ ಬಿಟ್ಟು ಅಂತಂದ್ರೆ ಗಂಟು ಹಾಕ್ಕೊಂಡು ಇದಾಗ್ತದೆ. ಇಲ್ಲಿ ನೋಡಿ, ಇಲ್ಲಿ ನೋಡಿ.
ನಂತರ ಗಂಟಾಗಿಲ್ಲ.
ನಮ್ಮ ತರೋ ಗಂಟೆ, ಯಾಕಂದ್ರೆ ನಾ ಅಳಗ್ಯಾಡ್ಸ್ಕೊತ ಅದೆಲ್ಲ. ಇಲ್ಲಿ ನೋಡಿ, ಏನು ಮಾಡೋದು, ಇದು ಒಂದು ಪ್ಲೇಟ್ ಒಳಗೆ ತೆಗೆದು ಬಿಡೋದು ಇದು.
ಈಗ ತಿನ್ಬಹುದು.
ಹಾಂ, ತಿನ್ಬೋದಲ್ಲ. ಬಿಸಿ ಬಿಸಿ ನೀ ಖೀರ್ ಟೈಪ್ ತಿನ್ಬೋದು, ತಣ್ಣಗಾದ್ಮೇಲೆ ವಡೆ ಟೈಪ್ ತಿನ್ಬೋದು, ನಿಂಗೆ ಯಾವ ರೀತಿ ಬೇಕು ಹಂಗೆ ತಿನ್ಬೋದು ಇದು. ಇಲ್ಲಿ ನೋಡಿ, ಒಂದು ಪ್ಲೇಟ್ ತೊಗೊಂಡಿದ್ದೀನಿ ಈಗ. ಈ ಪ್ಲೇಟ್ ಒಳಗೆ ನಾ ಏನು ಮಾಡ್ತೀನಿ ಈಗ, ಇಲ್ಲಿ ನೋಡಿ, ಇಲ್ಲಿ ನೋಡಿ,
ಹೆಂಗಾಗೈತೆ ನೋಡು.
ನೋಡಿ ಈ ರೀತಿ ಆಗ್ತದೆ ನೋಡಿ. ನೋಡ್ದಿ ಇದು?
ನನ್ನ ಸಲ ಸ್ವಲ್ಪ ಇರಲಿತ್ತು.
ಇದು ಪೂರಿ.
ಬೇಗ ಹಾಕಿ.
ಬೇಗ ಆಗ್ತದೆ. ಹಾಲು ತೆಗೆದಿಟ್ಕೊಂಡ್ವಿ ನೀ ಅಂದಂಗೆ ಫ್ರಿಜ್ ಒಳಗೆ ತೆಗೆದಿಟ್ಕೊಂಡು ಈಗ ನಾಳೆ ಮಾಡೋದದ ಅಂದ್ರೆ ನಾವು ಎಲ್ಲ ರೆಡಿ ಮಾಡ್ಕೊಂಡು ತೆಗೆದಿಟ್ಟು ಅಂದ್ರೆ ನಡೀತದೆ, ಮತ್ತು ನಾವು ಮಾಡ್ಕೋಬೋದು. ಇದೇನು ಈಗ ಬಾಯ್ಲ್ ಆಗ್ಲಿಕ್ಕೆ ಭಾಳ ಟೈಮ್ ತೊಗೋದಿಲ್ಲ. ನಾವು ಹಾಲು ಅದು ತೆಗ್ಯಾಕ, ಕೊಬ್ಬರಿ ಹಾಲು ಅದು ತೆಗ್ಯಾಕ ಸ್ವಲ್ಪ ಲೇಟ್ ಆಗ್ತೈತೆ. ಇಲ್ಲದ ಏನಿಲ್ಲ, ಭಾಳ ಈಸಿ ಐತಿ ಇದು. ಏನು ಮಾಡೋನು, ತಣ್ಣಗಾದ್ಮೇಲೆ ಇದು ಕಟ್ ಮಾಡೋನು. ಇದು ನಿಮಗೆ ಹಾಲು ಬಾಯಿ ಅಂತಾರೆ ಇದಕ್ಕೆ. ಹಾಲು ಅಂತ ಇದೆ, ರಾಗಿ ಹಾಲು, ಕೊಬ್ಬರಿ ಹಾಲು ಎಲ್ಲ ಇರ್ತದಲ್ಲ, ಹಾಲು ಬಾಯಿ ಅಂತ ಇದ್ರದ್ದು ಹೆಸರು. ನಾ ರಾಗಿ ಬರ್ಫಿ ಅಂತೀನಿ. ನಿಮ್ಗೆ ಇದು ಇಷ್ಟಾನ ಆಗ್ತದ. ನೀವು ಮನೆ ಒಳಗೆ ಮಕ್ಕಳಿಗೆಲ್ಲ ಮಾಡಿಕೊಡ್ರಿ, ಇಷ್ಟಪಟ್ಟು ಅವ್ರು ತಿಂತಾರೆ. ಮತ್ತು ಹೆಂಗೆ ಆಗೈತಿ ನೋಡ್ರಿ. ಹಾಂ, ಇಲ್ಲಿ ನೋಡಿ, ನಾವು ರಾಗಿ ಬರ್ಫಿ ನಾನು ರೆಡಿ ಮಾಡಿ ಇಟ್ಟಿದ್ದೆ, ಎಲ್ಲ ತಣ್ಣಗಾಗೈತಿ. ತಣ್ಣಗಾದ್ಮೇಲೆ ಈ ರೀತಿ ಪೀಸಸ್ ಮಾಡಿ ಕಟ್ ಮಾಡಿದ್ದೀವಿ ಚಾಕುಲೆ. ಆಮೇಲೆ ಈ ರೀತಿ ಪೀಸಸ್ ಬಂದಿದಾವೆ ನೋಡಿ. ಇಲ್ಲಿ ನೋಡಿ, ರಾಗಿ ಬರ್ಫಿ ಈ ರೀತಿ ಆಗ್ತದೆ. ಇಲ್ಲೆಲ್ಲ ಇದೆ ನೋಡಿ ಹಿಂಗೆ.
ಬೆಳಗ್ಗೆ ತೋರಿಸಿರಲ್ಲ ಹೆಂಗೆ ಮಾಡೋದು ಅಂತ.
ಹಾಂ, ಎಲ್ಲ ಯಾವ ರೀತಿ ಮಾಡೋದೆಲ್ಲ ಹೇಳೋದು. ಈಗ ಲಾಸ್ಟ್ ಫೈನಲಿ ಇದೆ. ಈಗ ನಮ್ದು ರೆಡಿ ಆಯಿತು ರಾಗಿ ಬರ್ಫಿ.
ರಿಸಲ್ಟ್ ತಿಂದು ತೋರಿಸ್ಲಿಗ.
ಈಟಿಂಗ್.
ಹಾಂ, ತಿಂದು ತೋರಿಸ್ಲಾ. ಅವಳ ಫೇವ್ರೇಟ್ ನೋಡಿ, ಭಾಳ ಇಷ್ಟಪಟ್ಟು ನಿಮ್ಮ ಮನೆಯೊಳಗೂ ಮಕ್ಕಳು ಮಾಡಿ ತಿಂತಾರೆ, ಮಾಡಿಕೊಡ್ರಿ ಅವರಿಗೆ, ನಿಮ್ಗೆ ಇಷ್ಟ ಆಗ್ತದೆ. ಹೆಂಗೈತಮ್ಮ?
ಭಾಳ ಚಲೋ.
ಭಾಳ ಚಲೋ ಐತಲ್ಲ ನೋಡಿ. ಮಾಡುವಾಗ ಯಾವ ರೀತಿ ಆಗತ್ತಿತ್ತು ಮತ್ತು ಈಗ ತಿನ್ನುವಾಗ ಯಾವ ರೀತಿ ಆಗ್ತದೆ ನೋಡಿ, ಎಷ್ಟು ಇದಾಗ್ತೈತಿ. ಹಾಲು ತೆಗಿಯೋದು ಕೊಬ್ಬರಿದು ಅಷ್ಟೇ ಅದು ಕೆಲಸ. ಮತ್ತು ಬೇಗ ಬೇಗ ಬಾಯ್ಲ್ ಅಂತೂ ಬೇಗ ಆಗ್ತದೆ, ಚಲೋ ಆಗ್ತದೆ. ಯಾವಾಗ ಡಬಾಗ ಯಾವಾಗಾದ್ರೂ ನೀ ಹಿಂಗೆ ಬರೀ ಹಾಕೊಂಡು.
ಸಕ್ರೆನೂ ಏನು ಭಾಳ ಆಗಿಲ್ಲ.
ಭಾಳ ಆಗಿಲ್ಲ, ಬೆಲ್ಲ ಕಮ್ಮಿನ ಹಾಕಿದ್ದೀನಿ ನಾನು. ಯಾಕಂದ್ರೆ ಹಾಲು ಇರ್ತದಲ್ಲ, ಹೇಳಿದ್ನಲ್ಲ ನಾ, ಇದ್ರದ್ದು ಕೊಬ್ಬರಿ ಹಾಲು ಜಾಸ್ತಿ ಇರ್ತದಂತ. ನೋಡಿ ಎಷ್ಟು ಇಷ್ಟಪಟ್ಟು ಸಮೃದ್ಧಿ ತಿಂತಾ ಇದ್ದಾಳೆ. ನೀವು ಏನು ಮಾಡಿರಿ, ನೀವು ಮನೆ ಒಳಗೆ ಮಕ್ಳಿಗೆ ಮಾಡಿಕೊಡ್ರಿ. ಮತ್ತು ನಿಮ್ಗೆ ಇಷ್ಟ ಆಗಿತ್ತಂದ್ರೆ ಏನು ಮಾಡ್ಬೇಕು, ನೀವು ಲೈಕ್ ಮಾಡಬೇಕು, ಶೇರ್ ಮಾಡಬೇಕು, ಮತ್ತು ಸಬ್ಸ್ಕ್ರೈಬ್ ಮಾಡಬೇಕು. ಕಮೆಂಟ್ ಮಾಡೋಕೆ ಮರ್ಯಾಕೆ ಹೋಗಬೇಡ್ರಿ. ಮತ್ತು ಮಕ್ಕಳಿಗೆಲ್ಲ ಮನ್ಯಾಗ ಮಾಡಕ್ಕೆ ನೀವು ಮರ್ಯಾಕೆ ಹೋಗಬೇಡ್ರಿ, ಅವ್ರಿಗೂ ಮಾಡಿಕೊಡ್ರಿ. ಮತ್ತು ನಾನು ಹೊಸ ವಿಡಿಯೋ ತೊಗೊಂಡು ಮತ್ತೆ ಸಿಗ್ತೀನಿ. ಅಷ್ಟೋ ತನಕ ಖುಷಿಯಿಂದಿರಿ, ಆರಾಮಾಗಿರಿ, ನಗ್ನಗ್ತಾ ಇರಿ, ಪ್ರೀತಿಯಿಂದಿರಿ.